ರಷ್ಯೆ ಅಂಡ್ ಸೌದಿ ಅರೇಬಿಯಾ ಆಸ್ಟ್ರೇಲಿಯಾ ಮೂರು ದೇಶಗಳಿಗೆ ಕರ್ನಾಟಕದ ನಂದಿನಿ ತುಪ್ಪವನ್ನು ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಅಂದರೆ ತುಪ್ಪದ ಬೇಡಿಕೆ ಜಾಸ್ತಿ ಆಗ್ತದೆ ದೇಶ ವಿದೇಶಗಳಲ್ಲಿಯೂ ಕೂಡ ಕರ್ನಾಟಕದ ತುಪ್ಪಕ್ಕೆ ನಂದಿನಿ ತುಪ್ಪಕ್ಕೆ ಬೇಡಿಕೆ ಇದೆ ಅದಕ್ಕೋಸ್ಕರವಾಗಿ ಕಳಿಸ್ತಾ ಇದ್ದೀವಿ ನೀವು ನಮ್ಮ ನಮ್ಮ ಜಿಲ್ಲೆಯವರು ಅಲ್ಲಿ ವಿದೇಶದಲ್ಲಿ ಇದರ ಏಜೆನ್ಸಿ ತಗೊಂಡು ಮಾಡ್ತಾ ಅದರಿಂದ ಅವ್ರಿಗೂ ಶುಭವಾಗಲಿ ಮತ್ತೆ ನಂದಿನಿ ಕೆಎಂಎಫ್ಗೂ ಕೂಡ ಶುಭವಾಗಲಿ ಅಂತ ಹೇಳಿ ಆರೈಸ್ತೇನೆ ಹೈಕಮಾಂಡ್ ಎಚ್ಚರಿಕೆ ನಡುವೆ ಶಾಸಕರ ಮತ್ತೊಂದು ತಂಡ ಡೆಲ್ಲಿಗೆ ಹೋಗಿದೆ ಸರ್ ಬಾಲಕೃಷ್ಣ ಇಕ್ಬಾಲ್ ಹುಸೇನು ಅಲ್ಲಿ ಈಗ ಎಮ್ ಎಲ್ ಅವರು ಸ್ವಾತಂತ್ರ್ಯ ಇರ್ತದೆ ಅವ್ರು ಏನು ಅಭಿಪ್ರಾಯ ಕೊಡ್ತಾರೆ ಅದನ್ನು ನೋಡೋಣ ನೋಡೋಣ ಜನ ಅಲ್ಟಿಮೇಟ್ಲಿ ಐ ಕಮಾಂಡ್ ಯಾಸ್ ಟು ಟೇಕ್ ಎ ಡಿಸಿಷನ್ ಐ ಕಮಾಂಡು ಏನು ಹೇಳ್ತದೆ ಹಂಗೆ ಕೇಳಲಿಕ್ಕೆ ನಾವು ವಾಟ್ ಎವರ್ ದೇ ವಾಂಟ್ ಟು ಸೇ ಟೆಮ್ ಸೆ ಟು ದಿ ಹೈ ಕಮಾಂಡ್ ಅಲ್ಟಿಮೇಟ್ಲಿ ಟು ಎ ಪುಲ್ ಸ್ಟಾಪ್ ಟು ದಿಸ್ ಕನ್ಫ್ಯೂಷನ್ ದಿ ಹೈ ಕಮಾಂಡ್ ಅಶು ಟೇಕ್ ಇಟ್ ಸರ್ ಸಚ್ಚುವ ಸಂಪಟ ಪುಂಡರಚನೆಗೆ ಅಂತ ಮಾಹಿತಿ ಇರುತ್ತೆ ಯಾವಾಗ ಸರ್ ಕ್ಯಾಬಿನೆಟ್ ಮೀಟಿಂಗ್ ಸರ್ ಹೈ ಕಮಾಂಡ್ ನವರು ಕೊಟ್ಟಾಗಪ್ಪ ಆಸ್ಮ್ ರಾಹುಲ್ ಆಗಿದ್ರಿ